ನೋಡ್ತಾರ ನಾನೇ ಮುದುಕಿ.
ಅಲ್ಲ, ನನ್ ನೋಡೋದಕ್ಕಿರ್ಲಿ, ನನ್ನ ನೋಡೋದ್ ಬೇಡ ಇವ, ನಿನ್ನ ನೋಡೋಲ್ರಕ್ಕ ನಿನ್ನ ಒಡಪ್ ನೋಡೋದೇ ನನಗ್ ರಗಡಾಗೈತಿ.
ಹಂಗಂದ್ರ ಚಂದ ಆತ್ ನೋಡ್ ನಿಂಗ.
ಚಂದ ಆತಲ್ಲ, ನಡಿ ಹೋಗು ನಡಿ.
ಬಾ ತಂಗಿ.
ಬಾಳ ಚಂದ ಆಗಿದಿ.
ಅಲ್ಲಲ್ಲೇ
ಏರ್ ಕರ್ತಿ ಹೊತ್ತೆ ನಮ್ಮ ಮನೆ ಇದ್ ಬಿಟ್ಟಿದ್ರ ನಾನು ಬಿಡ್ತಿದ್ರ,
ಹಾ ಹಾ ಅವ ಅದನ್ನ ಕೆಲಸ ಮಾಡ್ಯಾನ ಮನೆಯವ.
ನನ್ನ ಬಿಡ್ತಿದ್ರ ನಿನ್ನ ಕಬ್ಬ ಹಿಡ್ಕೊಂಡ್ಬಿಡ್ತಿದ್ರಿ ಅಮ್ಮ.
ಆಯ್ತ್ ತಂಗಿ, ಈಗ ಹೋಗೋಣಂತೀಯಲ್ಲ, ನಾನು ಸ್ವಲ್ಪ ಮನಿಗ್ ಹೋಗಿ ನುಚ್ಚಾಗ್ಲಿ ನೀರಾಗ್ಲಿ ಮಾಡ್ಕೊಂಬರ್ತೇನೆ.
ನಡಿ ಅಮ್ಮ ಹೋಗೋಣ. ಆ
ನಾನು ಒಂದು ಬೇಡಿಕೆ ಹರಕಿದ್ಲೆ, ನನ್ನ ಗಂಡಗ ಶೆಟ್ಟಿ ಬ್ಯಾನಿ ಬಂದು ಕಟ್ಕೊಂಡು ಹೋಗಬೇಕಾರ ಒಂದು ಬೇಡಿಕೆ ಹರಕೈತಿ.
ಹೌದ್ ತರ ಮುಂದ
ಹೋಗಿ ನಾನು ನೀರಾಗ್ಲಿ ನೀರಾಗ್ಲಿ ಮಾಡ್ಕೊಂಡ್ ಬರ್ತೇನೆ. ಸರ್ರನ ಹೋಗಿ
ಸರ್ರನ ಹೋಗಿ ಬರ್ನ ಬರ್ತಿ.
ಬರ್ರನ.
ಆಯ್ತಿಮ್ಮ, ಸರ್ನ ಹೋಗಿ ಬರ್ನ ಬರುವಲೇಕ ನೋಡಿಮ್ಮ, ಮುದಕ್ ನೋಡಿದ್ರೆ ಬಿಡಕ್ಕಿಲ್ಲ ನಿನ್ನ ಅಂತ.
ಹಾ ಇಲ್ಲ ತಂಗಿ, ನಮ್ಗೆ ಎದಕ್ ಬೇಕಲ್ಲ ವಯಸ್ಸ.
ಇಲ್ಲ, ಅಯ್ಯೋ ನಿನ್ನ ವಯಸ್ಸ, ನಿನ್ನ ಒಣಕ್ ನೋಡಿದ್ರೆ ನಿಮ್ ಮುದಕ್ ಹೊರಗ್ ಬಿಡಂಗಿಲ್ಲ ನಿನ್ನ. ಈಗ ಹಾಕಿನೆಲ್ಲ ಶೃಂಗಾರ ಮಾಡಿದ್ ನೋಡಿ 3 ದಿನ ಮೂಲೆ ಹಿಡ್ಕೊಂಡು ಬಿಡದಂಗ ಆಗಿಲ್ಲ.
ಇಲ್ಲಿ ತಗರ್ಲೆ ಒಂದ್ ಅರ್ಧ ಹೊಟ್ಟು ಸುಮ್ಮನ ಚಂದ್ರಪ್ಪನ ಅಂಗಡಿ ಮೂಲ್ಯಾಗ ಬೇಕತ್ತಾನ.
ಅರ್ಧ ಹೊಡೆದ್ರ ಅರ್ಧ ಹೊಡೆಯಲಿ, ಇನ್ನೂ ಒಂದ್ ಅರ್ಧ ಹೊಡಸು.
ಹಾ ಹೆಂಗ ಮಾಡ
ಗಪ್ಪನ ಮಣಗಸಿ ನಿದ್ದಡಕ್ನ ಬಾಯ್
ಆಯ್ತವಲ್ಲಿ
ಮಲಗು ಬಾ.
ಆಯ್ತಲೇ ಹುಡುಗಿ. ಏ ಮುದುವಾ, ಎಲ್ಲಿ ಮನೆಗೆ ಐತಿಯೋ ಎಲ್ಲಿ ಇಲ್ಲ, ಎಮ್ಮೆ ಹರ್ಕೊಂಡ್ ಕ್ವಾಣನ ಮನೆ ಕುಡಿಯಾಕ ಒಂದತಿ. ಏ ಮುದುವಾ, ಬಾರ ನಿನ್ನಪ್ಪ ಸೇಲಿ. ಮುದುವಾ ಮೆಲಕ್ ಕರೆದು ಬರ್ತೀನಿ ಮತ್ತೆ.
ಹೇಳಾಕತ್ತಾರ.
ಯಾಕರೇ ಮುದುಕ?
ಮುಂದಕ್ ಬಾ, ಮುಂದಕ್ಕ ಮೈಕ್ ಏ ಮೈಕ್ ಬಾ, ಮೈಕಿಗೆ.
ನೋಡ, ಇದು ನಮ್ಮ ಕಪಾಟ ಹೌದಾ ಅಲ್ಲ ಅಂತ ನಾನ ಏನ ಒಂದ ಮನೆ ಹಂಗ ಗೊತ್ತಿದಂಗಾಗಿ ಬಗ್ಗ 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 ಆಗತ್ತಲ್ಪ ನಮ್ ಕಪಾಟ ಹೌದಾನ ಅಲ್ಲ ಇದು?
ಏ ಮುದಿಯ, ನಾನ
ಹೌದನ ಅಲ್ಲಪ್ಪ ನಮ್ ಕಪಾಟನ.
ಏ ಮುದುವ, ನಾನ ಬಾರ
ಅಲ್ಲ, ಏನ್ ನೀವು ಬಗ್ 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 ಅಂತವಲ್ಲ,
ನಗಲಿ ಮನೆ ಈರಪ್ಪನ್ ಬಾಬು.
ಅವನ್ ಇಟ್ಕಂದಿ ನೀನ?
ಏ ಮುದಿಯ, ಅಲ್ಲ ಅವ ನೋಡಿದ್ರ ಹರಿಯದವ, ನಾ ನೋಡಿದ್ರ ಮುದುಕಿ ನನ್ನ ಇಟ್ಕೊಂಡು ಏನ್ ಮಾಡ್ತಾನ ಮುದಿಯ?
ಅಲ್ಲ ಮತ್ತ ಅಗಳಿ ಮನಿ,
ಅವನ್ ಹೆಂಡತಿ ಮುಟ್ಟಿದ್ರ ಮಾಸಬೇಕು ಅಂತ ಹೆಣ್ಣು ಐತದ.
ಅಲ್ಲ ಮತ್ತ ಅಗಳಿ ಮನಿ ಇರಪ್ಪನ ಒಂದಲ್ಲ, ಅದಕ್ ನಾನ ಕೇಳ್ಬೇಕಾತ್ ನಿನ್ನ.
ಇಲ್ಲ, ಅವನ ಹೆಂಡತಿಗೆ ಆರಾಮಿಲ್ಲ ಅಂತ 5 ವಾರ ಗದಗಿನ ಬಸವಣ್ಣಗ ಮಡಿ ಉಡಿಲಿಂದ ಕರ್ಕೊಂಡ್ ಹೋಗಿ ಬಾರ್ಬೆ ಅಮ್ಮ ಅಂತ ಹೇಳಣ.
ಅದಕ್ಕ ಇವನ್ನೆಲ್ಲಾ ಕೊಟ್ಟಾನ, ಹಾಕ್ಯಂಬಂದನ್ ನೋಡು.
ಅಲ್ಲ ಮುದುಕೆ, ಅಲ್ಲ ಮುದುಕೆ, ಇವು ಎತ್ತಾಗನ ಅತ್ತಾಗ?
ಮುದುಕ ಇತ್ತಾಗ ನೋಡಿ, ಇತ್ತಾಗ.
ಹೌದನ?
ಹ್ಞೂನ.
ಹೌದರ ಮುದುಕೆ.
ಏ ಮುದುಕ ಬಿಡ, ನಾನ್ ನೋಡಿ ಮಡಿ ಉಡಿ ಆಗಿ ಬಂದ, ನೀ ಹಂಗ ತೆಕ್ಕಿ ಬಿಟ್ಟಿ. ಸಣ್ಣ ಹುಡುಗ ಕುಂತಾವ ಇಲ್ಲಿ ಓಸು.
ಅಲ್ಲ, ಮತ್ ನನ್ಗೇನ್ ಗೊತ್ತಾ, ಇತ್ತಾಗ ಅನ್ನೋದ್ಕೆ ನನಗ ಹಂಗ ಖುಷಿ ಬಂದು ಉಕ್ಕಡ್ದಂಗ ಆಗ್ತಾ, ಅದಕ್ಕ ತೆಗ್ ಬಿತ್ ಬಿಡ.
ಬರಾಕ್ ಬಂದನು ಮುದುಕ. ನಾ ಹೋಗ್ಕನೆ, ಹೇಳ್ತೇನೆ ಕೇಳ.
ಅದೇನಂತ
ಮುದುಕ ಹೋಗ್ತೇನೆ ಮುದುಕ, ನಾನ್ ನಿಲ್ಲಂಗಿಲ್ಲ. ಅಗಳಿ ಮನೆ ಗಂಗಾ ನನಗ ಬಾ ಅಂತ ಹೇಳ್ಯಾಳ, ಹೋಗ್.
ಹೋಗ್ಬೇಡ ಮುದುಕಿ, ನಾ ಬಿಡೋದಿಲ್ಲ. ದಂಡಿದ್ರ ಈಗ ಹೋದ್ರ ಹಂಗ್ರೇನ? ಅಲ್ಲ ಮುದುಕೆ, ನೀ ಹೋದ್ರ ನಾನು ಹೊಟ್ಟಿಗತಿ ಏನ ಮುದುಕೆ?
ಅಲ್ಲ ಮುದುಕ, ಹೊಟ್ಟಿಗತಿ ಏನಂತ ಕೇಳ್ತೇನೆ.
ಹೌದಾ?
ರೊಟ್ಟಿ ಸುಟ್ಟಿಟ್ಟನಿ ಅಡ್ಡದ ಮ್ಯಾಲ, ಹಾಲು ಹಿಂಡಿಟ್ಟನಿ ಒಲಿ ಮ್ಯಾಲ.
ಇಟ್ಟಿದೆ. ಹಾ, ಇಟ್ಟಿದೆ.
ಏನ್ಪಾ ಎರಡೂನು ಒಂದು ದೊಡ್ಡ ತಾಂಬಂದ್ರಿ ತುಗ.
ಹಾ. ತಗಂದೆ.
ರೊಟ್ಟಿ ಸಣ್ಣಾಗ ಮುರಿದ್ ಹಾಕ, ಹಾಲು ಸುರುವ, ಎರಡೂ ಕೈಲಿ ಸರ ಬರ ಸರ ಬರ ಅಂತ ಹೊಡ್ತಾ ಹೊಡ್ದ ಮಕ ಬಡ್ದ ಮೂಲಿಗೆ.
ಹಾಕಿದೆ. ಹಾ, ಸುರುವಿದೆ. ಹೊಡೆದೆ. ಅಲ್ಲ, ಸರಾಬರ ಸರಾಬರ ಹೊಡ್ತಾ ಹೊಡೆದ ಎತ್ತಲ್ಕ ಮನೆಗೆ ಎತ್ತಲ್ಕ ಮನೆಗೆ ಓಡಾಡ ಅಂತ ಹೇಳ್ತೀನಿ ನಿನ್ನ ಬಿತ್ತ ಬಿಗಲ್ಲ ನಿನ್ನೊಮ್ಮೆ. ತಂಗುಳ ರೊಟ್ಟಿ ನನ್ನ ಹೊಟ್ಟಿಗೆ ಹತ್ತದಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಂಗಲ್ಲ. ಅಲ್ಲ ಮುದುಕೆ, ನೀ ಹೋಗಾಕ ಬೇಕ ನಂಗಾರ?
ಹೌದ್ ನೋಡ ಮುದುಕ, ನಾ ಹೋಗಾಕ ಬೇಕ.
ಅಲ್ಲ ಮುದುಕೆ, ನೀ ಹೋಗೋದ ಕರೆ ಆದ್ರ ಅಲ್ಲೇ ನಾನು ಮೂರ್ ಸಾಮಾನು ಅದಾವ, ಬರಬೇಕ ನಂಗಾರ ತಗೊಂಡ್ಬರ್ತೇನ?
ಅಯ್ಯೋ ನಿನ್ನ ಬಾಯ್ ಸೇರ್ಲಿ, ಅಲ್ಲಿ ಹೆಂಗ್ ಹೋದ್ವು ನಿನ್ನ ಮೂರ್ ಸಮಾನ ಇಲ್ಲೇ ಅದು ನೋಡ ಕೈಯಾಡ್ಸಿ.
ಏ ಅಲ್ಲ ಮುದುಕೆ, ಆವಲ್ಲ.
ಮತ್ತೇನ ಮುದುಕ?
ಅದೇ
ಅಯ್ಯೋ, ನಿನ್ನ ನಿನ್ನ ಸಾರಿ ಮಾಡ್ದಂಗ ಮಾಡ್ತಿಲ್ಲ, ಏನದ?
ಆ, ಓ.
ಅಯ್ಯ, ರಾಗ್ ಮೇಲೇನ ತರ್ತೇನ್ ಬಿಡ ಮುದುವ.
ಹಾ. ಹಾ. ಅಲ್ಲ ಮುದುಕೆ, ಮತ್ತ ಇನ್ನೂ ಒಂದೈತ್ ನೋಡ.
ಅದೇನ್ ಹೇಳ ಮುದಿಯ?
ಏ,
ಏ, ಇದಕ್ಕೆ ರೂಚಿ ಗಿಚಿರ್ತೈತಿ ನಮ್ಮ ಗುದ್ದತೈತಿ, ನೆಲ ಗುದ್ದಿದಂಗ.
ಆ, ತಳ ಒಂದು ಕಟ್ಟು ಮ್ಯಾಲ ಒಂದು ಕಟ್ಟು ಹಾಕಿರ್ತಾರಲ್ಲ.
ಓಹೋ, ನಮ್ಮೂರಾಗ 200 ಮಂದಿ ಸೇರ್ತಾರೆ ತಡಿ. ಗಾಂಜಾ ಇದು ಇರ್ತಾರಲ್ಲ, ಏನದ, ಚಿಲಿಮಿ.
ಹಾ. ಹಾ, ಅದ ನೋಡ, ಅದ ನೋಡ.
ಅದ ಚಿಲಿಮಿ ಬಸಣ್ಣಂದ ಐತಿ, ಕೆಸಕಿ ಮಲ್ಲಪ್ಪನೊಂದ ಐತಿ.
ಹಾ, ಹಂಗಾರ ಹೊಕ್ಕೇನ ಮುದುಕೇನ?
ಮುದುಕ, ನಾ ಹೊಕ್ಕ ನೀನ್ ಇಲ್ಲಂಗಿಲ್ಲ.
ಅಲ್ಲ, ತಡಿ ಇಲ್ಲ, ಇನ್ನೂ ಒಂದೈತ್ ನಂದ.
ಏನ? ಅದೇನ್ ಹೇಳ ತೊಲಗ್.
ಏ, ಹಿಂಗ ತಿಕ್ಕಾಟ ತಿಕ್ಕಾಟ.
ನಿನಗೇನು ಹುರುಕಿರ್ಕತ್ತೇವ ನಮ್ಮ ಮುದಿ, ಹಂಗ್ಯಾಕ್ ಮಾಡ್ತೀನಿ?
ಅಲ್ಲ, ತಿಕ್ಕಾಟ.
ಅಯ್ಯೋ, ನಿನ್ನ ಬಾಯಿ ಸೇಲ್ದಿನ ಗಾಂಜಿ ತಂಬಾಕನ ತರ್ತಾನೆ ಬಡ ನಿನ್ನ ತರ್ತಾನೆ.
ಹಾ, ಗಾಂಜಾ ತಂಬಾಕು ನೋಡ. ಹೌದಾ? ಅಲ್ಲ ಮುದುಕೆ, ಹೋಗಾಕ ಬೇಕನಗರ ಏನ?
ಮುದುಕ, ಹೋಗಕ ಬೇಕು ನೋಡು.
ಅಲ್ಲ, ಇವು ಅತ್ತಾಗ ಅತ್ತಾಗ.
ಇವು ಇತ್ತಾಗ ನೋಡು ಮುದುಕ.
ಹೌದನ? ಹಾ, ಹಂಗಾರ ಮುದುಕಿ ನೀವು ಹೋಗಿ ಬರ್ತೀನ ಹಂಗಾರ?
ಹ್ಞೂ ಮುದುಕ.
ಅಲ್ಲ, ಹೋಗೋದು ಹೊಕ್ಕಿದೆ, ನನ್ನ ಖರ್ಚಿಗೆ ಏನಾರ ಕೊಟ್ಟಾರ ಹೋಗ ನೀನ?
ಆಯ್ತ್ ತಗರ ಮುದುಕ, ತಗ ಒಂದ್ ಎರಡು ತೂತಿನ ಬಿಲ್ ಅದ ಬಿಟ್ಟಗ.
ಹಾ, ಆಯ್ತು. ಹಾ ಮುದುಕಿ, ಹಂಗಾರ ಹೋಗಿ ಬಾ.
ಆಯ್ತ್ ತಗ ಮುದುಕ, ಹೋಗಿ ಬರ್ತೇನೆ ನಾನು.
ಹಾ.
ಅವನ ಲೈಟ್ ಹೊಡಿಯ, ಈಗ ಹೊಡೆದಲ್ಲ, ಏನು ಹೊಡೆಯಕ್.